ನನ್ನ ನನ್ನ ಹೆಸರು ನೇರವಾಗಿ ಹೇಳಿಲ್ಲ ನೀವೆಲ್ಲ, ಇಂಡೈರೆಕ್ಟ್ ನನ್ನ ಹೇಳ್ದಂಗೆ ಕಾಣ್ತದ ಅನಿಸ್ತು, ನನ್ನ ಹೇಳ್ತಾ ಇದ್ದೀರಾ. ಆ ಥರ ಯಾವುದೂ ಇಲ್ಲ. ಅದು ಏನಿದೆ ಕಾನೂನು ಚೌಟಗಳಲ್ಲಿ ತನಿಖೆ ನಡೀತಾ ಇದೆ. ಈಗ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ, ಆ ನ್ಯಾಯಾಲಯ ತೀರ್ಮಾನ ಮಾಡ್ತದೆ.
ಈಗ ಪ್ರಜ್ವಲ ಪ್ರ
ಸರ್, ಒಬ್ರು ಕಾಂಗ್ರೆಸ್ ಎಮ್ ಎಲ್ ಎ ಅವರು ಸಮರ್ಥಿಸ್ಕೊಳ್ತಕ್ಕಂಥ ಕೆಲಸ ಮಾಡಿದ್ರು ಸರ್. ಆ ರೀತಿ ಅಲ್ಲ, ಅವ್ರು ಮಾಡಿರೋ ಕೊನೆಗೆ ಮಾಡಿರೋ ಸರ್ ಗೋವಿಂದ ಗೋವಿಂದ ಗೌಡ ಅಂತೇಳಿ ಶಾಸಕರು, ನಿಮ್ಮ ಕಾಂಗ್ರೆಸ್ ಶಾಸಕರು.
ಯಾ ಯಾರು ಮಾಡಿದ್ದಾರೆ? ಯಾರು? ಅವ್ರವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ.
ಈಗ ಪ್ರಜ್ವಲ್ ಪ್ರಜ್ವಲ್ ರೇವಣ್ಣ ಕೇಸ್ ಆದ ತಕ್ಷಣ ಇದು ಮತ್ತೆ ಸೂರಜ್ ಅವ್ರದ್ದು ಪ್ರಕರಣ ಕೇಳಿ ಬರ್ತಾ ಇದೆ.
ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ. ನಾನು ನೋಡಿಲ್ಲ, ನಾನು ಕೇಳಿ ಪಟ್ಟು ನನಗೆ ನಾನು ನೋಡಿಲ್ಲ, ಅದು ನೋಡಿಲ್ಲ ನಾನು.
ಈಗ ವಿಜಯಪುರ ಶಾಸಕ ಯತ್ನಾಳ್ ಅವ್ರು ಹೇಳ್ತಾರೆ, ವಕ್ಫ್ ಆಸ್ತಿ ಹನ್ನೆರಡು ಏನು ಕೋ ಲಕ್ಷ ಎಕರೆ ಇದೆ, ಅದನ್ನ ಬಡವರಿಗೆ ಇದನ್ನ ಮಾಡಬೇಕು.
ಹಾಂ, ಹನ್ನೆರಡು ಲಕ್ಷ ಎಲ್ಲ ಮೂವತ್ತ್ನಾಲ್ಕು ಲಕ್ಷ ಇರೋದು, ಹನ್ನೆರಡು ಲಕ್ಷ ಎಲ್ಲ ವಫ್ ಆಸ್ತಿ ಇರೋದು, ಮೂವತ್ತ್ನಾಲ್ಕು ಸಾವಿರ ಎಕರೆ ಇರೋದು. ವಫ್ ಕೊಟ್ಟಿರೋದು ಯಾರು? ಯಾರೋ ದಾನಿಗಳು ಕೊಟ್ಟಿರೋದು. ಯಾರ್ದು? ಯತ್ನಾಳ್ ಅವ್ರ ಅಪ್ಪನ ಆಸ್ತಿ ಅಲ್ಲ ಅದು, ನನ್ನ ಆಸ್ತಿ ಇಲ್ಲ, ಎತ್ತಿ ಬಡವರು ಕೊಡೋಕ್ಕೆ ಅದು. ಈಗ ನಮ್ಮ ಅಪ್ಪನ ಆಸ್ತಿ ಇದ್ದರೆ ನನ್ನ ಯಾರಿಗಾನ ಕೊಡ್ಕೊಬೋದು, ಯತ್ನಾಳ್ ಅವ್ರ ಅಪ್ಪನ ಆಸ್ತಿ ಇದ್ದರೆ ಅವ್ರು ಯಾರಿಗಾನ ಕೊಡ್ಬೋದು. ಇದು ಯಾರೋ ದಾನಿಗಳು ಇದು ವಫ್ ಮಾಡಿ ಮುಸಲ್ಮಾನ್ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ದಾನ ಮಾಡಿರೋದು. ಆ ದಾನ ಮಾಡಿರೋ ಹಿನ್ನೆಲೆಯಲ್ಲಿ ಅವ್ರ ಒಂದು ಉದ್ದೇಶ ಇರ್ತದೆ. ಅವ್ರು ಯಾವುದೋ ಹಿನ್ನೆಲೆಯಲ್ಲಿ ದಾನ ಮಾಡುವಾಗೂ ಪರ್ಟಿಕ್ಯುಲರ್ಲಿ ಇಂಥನ್ನೇ ಯೂಸ್ ಮಾಡಬೇಕಂತ, ಎಜುಕೇಷನ್ ಪರ್ಪಸ್ ಯೂಸ್ ಮಾಡಬೇಕು, ಖಬ್ರಸ್ತಾನ್ ಯೂಸ್ ಮಾಡಬೇಕು, ಈದ್ಗಾ ಯೂಸ್ ಮಾಡಬೇಕು, ಇಲ್ಲ ಮಸೀದಿ ಕಟ್ಟಬೇಕು, ಜನಗಳಿಗೆ ಒಳ್ಳೇದಾಗೋದಂತಾನೆ ದಾನ ಮಾಡೋದು. ಸುಮ್ಮ ಸುಮ್ಮನೆ ಯಾರೂ ಕೊಡಲ್ಲ. ಏನಕ್ಕಂದ್ರೆ ಅವ್ರ ರಿಲೇಷನ್ನು ಇರ್ತಾರೆ, ಅದು ಬಿಟ್ಟು ಏನಕ್ಕೆ ಇದು ಮಾಡ್ತಾರೆ? ಈಗ ಅವ್ರ ಆಸ್ತಿನೋ ನನ್ನ ಆಸ್ತಿ ಇದ್ದಿದ್ರೆ, ನಮ್ಮ ಅಪ್ಪನ ಆಸ್ತಿ ಇದ್ದಿದ್ರೆ ನಾವು ಯಾರಿಗಾನ ಹಂಚ್ಬೋದು. ಯಾರ ಅಪ್ಪನ ಆಸ್ತಿ ಇಲ್ಲಲ್ಲ ಇದು, ಇದು ವಫ್ ಆಸ್ತಿ ಇದು.
ಸರ್ ಸರ್ ಹೆಚ್ಚಿನ ಡಿ ಸಿ ಎಂ ಸ್ಥಾನಗಳಿಗೆ ಈಗ ಬೇಡಿಕೆ ಶುರುವಾಗಿದೆ ಸರ್. ಇನ್ನಷ್ಟು ಡಿ ಸಿ ಎಂ ಸ್ಥಾನಗಳನ್ನ ಕೊಡಬೇಕು ಅಂತ ಸರ್. ಡಿ ಸಿ ಎಂ ಸ್ಥಾನಗಳು
ಇಲ್ಲ, ಮುಂಚೆಯಿಂದ ಎಲ್ಲರಿಗೂ ಅದು ಕೇಳೋದ್ರಲ್ಲಿ ತಪ್ಪೇನಿದೆ? ಅದು ಕೇಳೋ ತಪ್ಪೇನಿದೆ? ಎಲ್ಲರಿಗೂ ಒಂದು ಆಗ ಇದ್ದೇ ಇರ್ತದಲ್ಲ ಅವರು ಸಮಾಜದಲ್ಲಿ ಎಲ್ಲರಿಗೂ ಉಪ ಉಪಮುಖ್ಯಮಂತ್ರಿ ಕೊಡಬೇಕಂತ ಬೇಡಿಕೆ ಇದೆ, ಅದ್ರಲ್ಲಿ ಕೇಳೋದ್ರಲ್ಲಿ ತಪ್ಪೇನಿಲ್ಲಲ್ಲ.
ಮುಸ್ಲಿಂ ಸಮಾಜದ ಬೇಡಿಕೆ ಇದೆ.
ಮುಸ್ಲಿಂ ಎಲ್ಲ ಸಮಾಜದ್ದು ಬೇಡಿಕೆ ಇದೆ, ಮುಸ್ಲಿಂ ಸಮಾಜದ್ದು ಇದೆ, ಲಿಂಗಾಯತ ಸಮಾಜಕ್ಕೂ ಇದೆ, ಒಕ್ಕಲಿಗರ ಸಮಾಜದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಆಗಿದ್ದಾರೆ, ಎಸ್ ಸಿ ಸಮಾಜಕ್ಕೂ ಇದೆ, ಎಲ್ಲ ಸಮಾಜ ಕೇಳ್ತಾವ್ರೆ, ಕೇಳೋದ್ರಲ್ಲಿ ತಪ್ಪೇನಿದೆ ಅದು?
ಸರ್, ತಪ್ಪಿಲ್ಲ. ಆದ್ರೆ ಮುಂದೆ ಏನಂತ ಸರ್?
ಹಾಂ, ಮುಂದೆ ನಮ್ಮ ಪಕ್ಷ ಏನು ಹೈಕಮಾಂಡ್ ಪಕ್ಷ, ನಾವು ಬೇಡಿಕೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಕೊಡೋರು ಯಾರು?
ಮುಂದೆ ಏನಂತ
ಹೈಕಮಾಂಡ್. ಈಗ ತೀರ್ಮಾನ ತೀರ್ಮಾನ ಮಾಡೋದು ಹೈಕಮಾಂಡ್.
ಲೋ ಲೋಕಸಭಾ ಚುನಾವಣೆ ಬಳಿಕ
ಸರ್, ತೀರ್ಮಾನಗಳು ಬೇಗ ಬೇಗ ಆಗದೆ ಹೋದರೆ ಸಮುದಾಯಗಳಲ್ಲಿ ಅಸಮಾಧಾನ ಶುರುವಾಗುತ್ತೆ, ಆಂತರಿಕ ಇದನ್ನು ಶುರುವಾಗುತ್ತೆ ಅಸಮಾಧಾನಗಳು.
ಯಾವುದು ಯಾವುದಕ್ಕೆ?
ಡಿ ಸಿ ಎಂ ಸ್ಥಾನಗಳು
ಇಲ್ಲ, ಆ ಥರ ಆ ಥರ ಏನಿಲ್ಲ, ಬೇಡಿಕೆ ಇಟ್ಟಿದ್ದೀವಿ. ಈಗ ನಾವು ಮಂತ್ರಿಯಾಗಿ ಕೆಲಸ ಮಾಡ್ತಾ ಇಲ್ವಾ?
ಈಗ ಇವ್ರು ವಿರೋಧ ಪಕ್ಷವ್ರು ಏನು ಹೇಳ್ತಾರೆ, ಗ್ಯಾರಂಟಿ ಯೋಜನೆಗಳಿಂದಾಗಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ,
ಹಾಂ, ಈಗ ನಾವು ಗ್ಯಾರಂಟಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆದವ್ರು ನೋಡಿರ್ಬೋದು. ನಾವು ಗ್ಯಾರಂಟಿಗಳು ಕೊಟ್ಟಿರೋದು ನಾನು ರಾಜಕೀಯ ಲಾಭ ಆಗಬೇಕಂತ ಹಿನ್ನೆಲೆಯಲ್ಲಿ ಕೊಟ್ಟಿಲ್ಲ. ನಾವು ಬಡವರಿಗೆ ನಮ್ಮ ಸರ್ಕಾರ ಬಂದು ಬಡವರು ಸಹಾಯ ಆಗಲಿ ಅಂತ ಹೇಳಿರೋದು. ಇನ್ನು ನಾವು ನಿನ್ನೆ ಮಾನ್ಯ ಮುಖ್ಯಮಂತ್ರಿನೂ ಹೇಳಿಕೆ ಕೊಟ್ಟಿದ್ದಾರೆ, ಈ ಗ್ಯಾರಿಂಗು ಗ್ಯಾರಂಟಿಗಳು ನಿಲ್ಲಿಸೋದು ಪ್ರಶ್ನೆನೇ ಬರೋಲ್ಲ, ನಾನು ಇರೋವರೆಗೂ ಗ್ಯಾರಂಟಿ ಮುಂದೋಗ್ತದೆ, ಇನ್ನು ಮುಂದೆನೂ ಈ ಗ್ಯಾರಂಟಿಗಳು ಮುಂದೆ
ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಸರ್
ಆಗ್ತಾ ಇದೆಯಲ್ಲ, ಎಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇಲ್ಲ?
ಯಾವುದಕ್ಕೂ ಇದೇ ಉತ್ತರ ಕರ್ನಾಟಕ ಭಾಗದ ಕೆ ಬಿ ಜೆ ಎನ್ ಎಲ್ ಅಲ್ಲಿ ಯಾವುದೇ ಗುತ್ತಿಗೆ ಕಾಮಗಾರಿನೇ ಆರಂಭ ಆಗಿಲ್ಲ, ನೀರಾವರಿ ಯೋಜನೆಗಳ ಕೆಲಸ ಆಗ್ತಾ ಇಲ್ಲ.
ಇಲ್ಲ ಇಲ್ಲ ಎಲ್ಲ ಇಲ್ಲ ಇಲ್ಲ ಖಂಡಿತ ಆಗ್ತಾದೆ. ಈಗ ಎಲ್ಲ ಕಡೆ ಅನುದಾನನೂ ಕೊಡ್ತವ್ರೆ, ಎಮ್ ಎಲ್ ಎಗಳು ಅನುದಾನ ಕೊಟ್ಟವ್ರೆ. ಈಗ ಬೆಂಗಳೂರು ಸಿಟಿಯಲ್ಲಿ ನನಗೆ ನಮ್ಮ ಸರ್ಕಾರ ಬಂದಾದಮೇಲೆ ನೂರ ಮೂವತ್ತು ಕೋಟಿ ಅನುದಾನ ತೊಗೊಂಡಿದ್ದೀನಿ ನನ್ನ ಕ್ಷೇತ್ರದಲ್ಲೇ, ಚಾಮರಾಜಪೇಟೆ ಕ್ಷೇತ್ರದಲ್ಲೇ. ನಮ್ಮ ಸರ್ಕಾರ ಬಂದು ಒಂದು ವರ್ಷದಲ್ಲೇ ಬೆಂಗಳೂರು ಸಿಟಿಯಲ್ಲಿ ಯಾವತ್ತೂ ನಮಗೆ ಅಷ್ಟು ದುಡ್ಡನ್ನು ಸಿಕ್ಕಲಿಲ್ಲ. ಈ ಬಾರಿ ನಮ್ಮ ಸರ್ಕಾರ ಬಂದಾದಮೇಲೆ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಮೇಲೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆದಮೇಲೆ, ಉಸ್ತುವಾರಿ ಡಿ ಕೆ ಶಿವಕುಮಾರ್ ಅವರು ನೂರ ಮೂವತ್ತು ಕೋಟಿ ಕೊಟ್ಟಿದ್ದಾರೆ. ಇನ್ನೊಂದೊಂದು ಭಾಳ ದಿನದಿಂದ ಪ್ರಪೋಸಲ್ ಪೆಂಡಿಂಗ್ ಇತ್ತು, ರೋಡ್ ವೈಂಡಿಂಗ್ ಆಗೋದು ನೂರ ಅರವತ್ತು ಕೋಟಿದು, ಅದು ನಿನ್ನೆ ಸ್ಯಾಂಕ್ಷನ್ ಮಾಡಿ ಬುಧವಾರ ಟೆಂಡರ್ ಕರೀತಾವ್ರೆ. ಎಲ್ಲಿ ನಿಂತಿದೆ ಕೆಲಸಗಳು? ಕೆಲಸಗಳು ಅದಾಗ ನಡೀತಾ ಇದೆ.
ಸರ್ ಸರ್ ಈಗ ನಿಮ್ಮ ನಿಮ್ಮದೇ ಹಿರಿಯ ಶಾಸಕರು ಅಪ್ಪಾಜಿ ನಾಡಗೌಡ ಆಗಿರ್ಬೋದು, ಇಂಡಿ ಶಾಸಕರಾಗಿರ್ಬೋದು, ಇವರೇ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ ಸರ್, ಅಭಿವೃದ್ಧಿಗೆ ಹಣ ಸಿಗ್ತಿಲ್ಲ ಅನ್ನೋಂಥದ್ದು.
ಈಗ ನಿರೀಕ್ಷೆ ಜಾಸ್ತಿ, ನಿರೀಕ್ಷೆ ಇದ್ದ ಇಲ್ಲ ಅಂತ ಇಲ್ಲ, ಜನ ನಿರೀಕ್ಷೆ ಬಯಸ್ತವ್ರೆ. ನಮ್ಮ ಸರ್ಕಾರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸ ಆಗ್ತದ ನಿರೀಕ್ಷೆ ಇದೆ. ನಾನು ಗ್ಯಾರಂಟಿಯಿಂದ ಇದಾಗಿದೆ ಅಂತ ಹೇಳಕ್ಕೆ ಸಿದ್ಧ ಇಲ್ಲ ನಾನು. ಹೌದು, ಈಗ ಈಗ ಈ ಐದು ಗ್ಯಾರಂಟಿಗೆ ಕನಿಷ್ಠ ಐವತ್ತೈದು ಸಾವಿರ ಕೋಟಿ ಬೇಕಾಗ್ತದೆ. ಅದ್ರಲ್ಲಿ ಸ್ವಲ್ಪ ಅನುದಾನ ಕೊಡೋಕ್ಕೆ ಸ್ವಲ್ಪ ಇದಾಗ್ತದೆ, ಇಲ್ಲ ಅಂತ ಇಲ್ಲ. ಅಂದರೆ ಗ್ಯಾರಂಟಿ ಕೊಟ್ಟಿದ್ದೀವಿ, ಅಭಿವೃದ್ಧಿ ಕೆಲಸ ಮಾಡೋಕೆ ಅನುದಾನ ಕೊಡ್ತಾ ಇಲ್ಲ ಅಂತ ಆ ಥರ ಇಲ್ಲ, ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರಲ್ಲ, ಮಾಡ್ಕೊಂಡು ಬಂದಿದ್ದೀವಿಲ್ಲ, ಮಾಡ್ಕೊಂಡು ಬಂದಿದ್ದೀವಿ.
ನೀವೇನ್ ಹೇಳ್ತೀರಿ, ಗ್ಯಾರಂಟಿಗಳ ಜೊತೆ ಅಭಿವೃದ್ಧಿನೂ ಮಾಡ್ತೀವಿ ಅಂತ ಹೇಳ್ತೀರಿ.